ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ರೇಷ್ಮೆ ಬಟ್ಟೆಗಳನ್ನು ಧರಿಸುವುದರಿಂದ ಹಲವಾರು ಪ್ರಯೋಜನಗಳಿವೆ. ಹಾಗಾದರೆ ಆ ಪ್ರಯೋಜನಗಳು ಯಾವ್ಯಾವು ಅಂತ ಹೇಳ್ತೇವೆ ಬನ್ನಿ. ಈ ಒಂದು ಕಾರ್ಯಕ್ರಮದ ಪ್ರಾಯೋಜಕರು ಬಂದು
ಪ್ರೀತಿಯಿಂದ ಸಾಂಪ್ರದಾಯಿಕವಾಗಿ ಹೆಣೆಯಲ್ಪಟ್ಟ ನಮ್ಮ ಸಂಸ್ಕೃತಿಯ ಸಂಕೇತ ಸೀರೆ. ಉನ್ನತ ಮಟ್ಟದ ರೇಷ್ಮೆಯಿಂದ ತಯಾರಿಸಿದ ರೇಷ್ಮೆ ಸೀರೆಗಳಿಗಾಗಿ ಭೇಟಿ ಕೊಡಿ Dhaarini silks and sarees, Basavanagudi, Bengaluru.
ರೇಷ್ಮೆಯು ನ್ಯಾಚುರಲ್ ಆಗಿ ಅಂದರೆ ನೈಸರ್ಗಿಕವಾಗಿ ಫುಲ್ಲು ಸಾಫ್ಟ್ ಆಗಿರುತ್ತೆ. ಸೊ ಹಾಗಾಗಿ ಇದನ್ನು ಧರಿಸೋದ್ರಿಂದ ದೇಹದ ಮೇಲೆ ಯಾವುದೇ ಥರ ಒಂದು ಕಿರಿಕಿರಿಯನ್ನು ಉಂಟು ಮಾಡೋದಿಲ್ಲ. ಈ ರೇಷ್ಮೆಯಲ್ಲಿರ್ತಕ್ಕಂಥ ನಾರುಗಳ ರಚನೆ ಏನಿದೆಯಲ್ಲ, ಇದು ಬಂದು ಯಾವುದೇ ಥರ ಈ ಏರ್ ಸರ್ಕ್ಯುಲೇಷನ್ಗೆ ಅಡ್ಡಿಯನ್ನು ಉಂಟು ಮಾಡೋದಿಲ್ಲ. ಈಗ ಹೇಳೋದು ಬಹಳ ಮುಖ್ಯವಾದದ್ದು ಅದೇನಪ್ಪ ಅಂದರೆ, ಈ ರೇಷ್ಮೆಯಲ್ಲಿ ಒಂದು ಗುಣ ಇರ್ತದೆ. ಏನಪ್ಪ ಅಂದರೆ, ಈ ಇದು ಬಂದು ನಿಮ್ಮ ದೇಹದ ಉಷ್ಣತೆಗೆ ಹೊಂದಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಅಂದರೆ ಶೀತ ವಾತಾವರಣದಲ್ಲಿ ಇದು ನಿಮ್ಮನ್ನು ಬೆಚ್ಚಗಿಡುತ್ತೆ, ಬಿಸಿ ವಾತಾವರಣದಲ್ಲಿ ಇದು ನಿಮ್ಮನ್ನು ತಂಪಾಗಿಡುತ್ತೆ. ಈ ರೇಷ್ಮೆ ಬಂದು ನೈಸರ್ಗಿಕವಾಗಿ ಹೈಪೋಲಾರ್ಜನಿಕ್ ಆಗಿದ್ದು ಅಲರ್ಜಿಗಳಿಗೆ ಒಳಗಾಗುವ ಸೂಕ್ಷ್ಮ ಚರ್ಮ ಹೊಂದಿರುವ ಜನರಿಗೆ ಇದು ಉತ್ತಮ ಆಯ್ಕೆಯಾಗಿದೆ. ಈ ರೇಷ್ಮೆ ಚರ್ಮದಿಂದ ತೇವಾಂಶವನ್ನು ಪರಿಣಾಮಕಾರಿಯಾಗಿ ಹೀರಿಕೊಳ್ಳುವುದರ ಜೊತೆಗೆ ನಿಮ್ಮನ್ನು ಆರಾಮದಾಯಕವಾಗಿಡಲು ಸಹಾಯವನ್ನು ಮಾಡುತ್ತೆ. ಸ್ನೇಹಿತರೆ, ಗೊತ್ತಾಯ್ತಲ್ಲ ರೇಷ್ಮೆ ಬಟ್ಟೆಗಳನ್ನು ಧರಿಸೋದ್ರಿಂದ ಏನೆಲ್ಲ ಲಾಭಗಳು ಇವೆ ಅಂತ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.